ಹಾಯ್ ಫ್ರೆಂಡ್ಸ್, ನಾವು ಚಿಕ್ಕಮಂಗ್ಳೂರು ಸೈಡ್ ರೈಡ್ ಮಾಡ್ಬೇಕು ಅನ್ಕೊಂಡಿದ್ವಿ. ಧರ್ಮಸ್ಥಳ ಆ ಕಡೆಗೆಲ್ಲ ಹೋಗಿ ಬರ್ಬೇಕು ಅನ್ಕೊಂಡಿದ್ವಿ. ಆದ್ರೆ ನಮ್ಮ ದೋಸ್ತ ವೀರೇಶ್ ಅದನಲ್ಲ, ಈ ಸಲ ಕೈ ಕೊಟ್ಬಿಟ್ಟ. ಅವ್ರ ಮ್ಯಾನೇಜರ್ ರಜೆ ಕೊಡಲಿಲ್ಲ ಅಂತೇಳಿ ನನ್ನ ಜೊತೆ ಬರಾಕ ಈಗ ಒಲ್ಲೆ ಅನ್ನತನ. ಆದ್ರೆ ನಾನು ನಮ್ಮ ಮಂಜಣ್ಣ ಹೊರಟಿದ್ದೀವಿ. ನೋಡ್ಬೇಕು ಯಾವ ಥರ ಆಗುತ್ತೆ ಜರ್ನಿ. ಟ್ರೈನಿಗೆ ಹೋಗ್ಬೇಕು ಅನ್ಕೊಂಡೇವಿ. ಟ್ರೈನ್ ಇನ್ನೂ 11 ಗಂಟೆಗೆ ಐತೆ ಅಂತ ನೋಡ್ಬೇಕು. ಈಗ ನಮ್ಮ ವೀರೇಶ್ ಅಂತೂ ಬರಾಕ ಒಲ್ಲೆ ಅಂದ್ ಒಲ್ಲೆ ಅಂದ್ ಬರೋ ಮನಸ್ಸು ಐತೆ ಪಾಪ. ಆದ್ರೆ ಅವ್ರ ಮ್ಯಾನೇಜರ್ ರಜೆ ಕೊಡ್ತಾ ಇಲ್ಲ ಅವ್ರಿಗೆ. ಇವಾಗ ಮಂಜಣ್ಣ ಬಂದ, ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಂತಂದು ಎಲ್ಲ ರೆಡಿ ಆಗಿ ಬಂದಾನ ನೋಡ್ರಿ. ಈ ವೀರೇಶ ನಮ್ಮನ್ನ ರೈಲ್ವೆ ಸ್ಟೇಷನ್ ಬಿಟ್ಟು ಈಗ ಹೋಗ್ತಾನ ಅವನು. ಬರ್ರಿ ಹೋಗಂಬರ್ರಿ ರೈಲ್ವೆ ಸ್ಟೇಷನ್. ವೀರೇಶಿ ಫೈನಾನ್ಸ್ ಇಲ್ಲೇ ಐತೆ ನೋಡ್ರಪ್ಪ. ಇದ ಫೈನಾನ್ಸ್ ಇಂದ ಅವ ಬರುವಂತ ಟೂರ್ ಕ್ಯಾನ್ಸಲ್ ಆಗಿದೆ. ಈಗ ಜಸ್ಟ್ ನಾವು ಬ್ಯಾಡಗಿ ಸ್ಟೇಷನ್ಗೆ ರೀಚ್ ಆದ್ವಿ. ವೀರೇಶ ನಮ್ಮನ್ನು ಬಿಡಾಕ್ ಬಂದಿದ್ದ. ನಾವು ವೀರೇಶಿಗೆ ಈಗ ಬರೋ ಮನಸ್ಸೈತಿ, ಆದ್ರೆ ಅವ್ರ ಮ್ಯಾನೇಜರ್ ಪರ್ಮಿಷನ್ ಕೊಟ್ರಿ ಈಗ ಗಾಡಿ ಓಡ್ಸಂಗದ ನಾವು ಧರ್ಮಸ್ಥಳ ಕಡೆ. ಹುಷಾರ್ ಹೋಗಪ್ಪ ವೀರೇಶ, ಟೈಮ್ ಭಾಳ ಆಗೈತಿ. Take care, bye bye. ಇದೇ ನೋಡಿ ನಮ್ಮ ಬ್ಯಾಡಗಿ ರೈಲ್ವೆ ಸ್ಟೇಷನ್. ಈಗ ಜಸ್ಟ್ ಟೈಮ್ 9:30 ಆಗೈತಿ. ಟ್ರೈನ್ 12:30ಗೆ ಐತಂತ ಅಲ್ಲಿವರೆಗೂ ವೇಟ್ ಮಾಡ್ಬೇಕು ಈಗ ನಾವು. ಬೇರೆ ಕಡೆ ಹೋಗುವಂಥ ಟ್ರೈನ್ ಹೋಗ್ತಾ ಇದಾವು. ಜಸ್ಟ್ ನಮ್ಮ ಟ್ರೈನ್ ಬಂತು, ಬನ್ನಿ ಹೋಗಿ ಸೀಟ್ ಅದಾವೆಲ್ಲ ನೋಡ್ಕೊಂಡು ಕುಂದ್ರೋಣ. ಸೀಟ್ ಎಲ್ಲ ಫುಲ್ ಆಗ್ಯಾವು, ನೋಡ್ಬೇಕು. ಇಲ್ಲೇ ಯಾವ್ದಾರ ಖಾಲಿ ಇದ್ದೆ ಅಂದ್ರೆ ಕುತ್ಕೋಬೇಕು ಸೀಟ್. ಒಂದೆರಡು ತಾಸು ನಿದ್ದೆ ಮಾಡಿದ್ವಿ. ಈಗ ನೆಕ್ಸ್ಟ್ ಬೆಳಕು ಕರ್ಯಾಕತೈತಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಈಗ ನಾವು ಸಕಲೇಶ್ಪುರ ತಡ ಇದು ಸ್ವಲ್ಪ ಮುಂದಕ್ಕೆ ಬಂದೇವಿ ನೋಡ್ರಿ. ಕಣ್ ತುಂಬ ನೋಡ್ಕೊಂತ ಹೋಗೋಣ ಬರ್ರಿ ನಮ್ಮ ಸ್ವರ್ಗನ. Wow, super, amazing.
ಆ ಸಕಲೇಶ್ಪುರ ಅನ್ನುವ ಜಾಗವೇ ಒಂತರಹ ನನ್ನ ಪಾಲಿಗೆ ಕರ್ನಾಟಕದ ಸ್ವರ್ಗ ಅನ್ನಬಹುದು.
ನೋಡ ನೋಡ.
ಎಷ್ಟು ಚಂದ.
ಬರಿ ಸಂಗಾತಿ ತಾಯಿಯು ನೀ ನನಗೆ. ಹೇ ಮುದ್ದು ಮುದ್ದಾದ ತಂಟೆಗಳಲ್ಲಿ ನೀ ಎಳೆಯ ಮಗುವೇ. ಚೆಲುವೆ ನಂಗೆ ನೀ ವಿಸ್ಮಯ, ನನ್ನ ದೃಷ್ಟಿ ತಾಕೋ ಭಯ, ಪರಿ ಪರಿ ನನ್ನ ಈ ಪ್ರೀತಿಯ ಕೆಣಕುವೆ ಯಾವ ನ್ಯಾಯ. ಯಾರೇ ನೀ ಯಾರೇ ಸಖಿ, ಯಾರೇ ನೀ ಯಾರೇ ಸಖಿ, ಸಖಿಯೇ ಸಖಿಯೇ ನನಗೆ ದೊರೆತ ಒಲವಾನಿದೆಯೇ ನೀನ್ಯಾರೇ ಖುಷಿಯೇ.
ಫ್ರೆಂಡ್ಸ್, ನಾವೀಗ ಜಸ್ಟ್ ಸುಬ್ರಹ್ಮಣ್ಯಕ್ಕೆ ಬಂದು ಇಳಿದೇವಿ. ಈಗ ಟೈಮ್ 8 ಗಂಟೆ 8:30 ಆಗೈತಿ. ಈಗ ಜಸ್ಟ್ ಸುಬ್ರಹ್ಮಣ್ಯಕ್ಕೆ ಬಂದು ರೀಚ್ ಆದ್ವಿ. ಈಗ ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ಪ್ಲ್ಯಾನಿಂಗ್ ಐತಿ ನೆಕ್ಸ್ಟ್. ನೋಡ್ಬೇಕು ಏನಾಗುತ್ತೆ ಅಂತ. ಇಲ್ಲಿ ಫುಲ್ ರಶ್ ಐತಿ, ಜನ ತುಂಬ ಜನ ಬಂದ್ಬಿಟ್ಟಿದ್ದಾರೆ. ರಜೆ ಐತಲ್ಲ, ಹಾಗಾಗಿ ಜನ ಭಾಳ ಬಂದ್ಬಿಟ್ಟಾರೆ. ನೋಡ್ಬೇಕು ಏನಾಗುತ್ತೆ. ರಶ್ ಯಾವ ಥರ ಐತಿ ನೋಡ್ರಿ. ಯಾವ ಥರ. ಹಾಯ್ ಫ್ರೆಂಡ್ಸ್, ಈಗ ನಾವು ಕುಕ್ಕೆಕ್ಕೆ ರೈಲಿಂದ ಇಳಿದು ಈಗ ಧರ್ಮಸ್ಥಳಕ್ಕೆ ಬಸ್ ಹೊಂಟವಿ. ನೋಡ್ಬೇಕು, ಇಲ್ಲೆಲ್ಲ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋದೆ ಅಂದ್ರೆ ಬಸ್ ಸಿಗ್ತಾವಂತ, ಹಾಗಾಗಿ ನಡ್ಕೊಂತ ಹೊಂಟವಿ. ನೋಡ್ಬೇಕು ಈಗ ಬಸ್ ಸಿಗ್ತಾವ ಆಟೋ ಸಿಗ್ತಾವ ಗೊತ್ತಿಲ್ಲ. ಸಿಕ್ಕದ್ರೊಳಗೆ ಈಗ ಧರ್ಮಸ್ಥಳಕ್ಕೆ ಹತ್ಬೇಕಂತ ಮಾಡ್ಕೊಂತೀವಿ. ಬಸ್ಸಿಗಾಗಿ ಪರದಾಡ್ತಾ ಇದ್ದಾರೆ ಜನ. ಇಲ್ಲಿ ತುಂಬಾ ರಶ್ ಆಗಿದೆ ಬಸ್. ನೋಡ್ಬೇಕು ಈಗ ಹತ್ಬೇಕು ಅಂತಂದು ಅನ್ಕೊಂಡವಿ. ಬಸ್ ನೋಡಿದ್ರೆ ಫುಲ್ ರಶ್ ಅದಾವು. ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂದ್ರ ನೋಡ್ಬೇಕು ಏನಾಕತಿ ಅಂದ. ಬೈಕ್ ತರನ ಅಂದ ನಮ್ಮ ಮಂಜಣ್ಣ, ರಾತ್ರಿ ಹೊಡ್ಯಾಕಾಗಲ್ಲ, ನಾವು ಸುಮ್ಮನೆ ಬೇಡ ಅಂದ. ಈಗ ನೋಡಿದ್ರೆ ಇಲ್ಲಿ ಫುಲ್ ರಶ್ ಅದಾವು, ನೋಡ್ಬೇಕು ಏನಾಗತ್ತೆ ಅಂತ. ಹಾಯ್ ಫ್ರೆಂಡ್ಸ್, ಈಗ ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕು ಒಂದು ಬೊಲೆರೋ ಗಾಡಿ ಒಳಗೆ ಕೂತ್ಕೊಂಡೇವಿ. ನೋಡ್ಬೇಕು ಇದು ಎಷ್ಟೊತ್ತಾಗುತ್ತೆ ನೋಡ್ಬೇಕು. ಹಾಯ್ ಫ್ರೆಂಡ್ಸ್, ಈಗ ನಾವು ಜಸ್ಟ್ ಧರ್ಮಸ್ಥಳಕ್ಕೆ ಬಂದು ರೀಚ್ ಆದ್ವಿ ನೋಡ್ರಿ. ಧರ್ಮಸ್ಥಳಕ್ಕೆ ಬಂದು ರೀಚ್ ಆಗೀವಿ ನೋಡ್ರಿ. ಟೈಮ್ 10:30 ಆಯ್ತು ಇಲ್ಲಿ ಬಂದು ರೀಚ್ ಆಗತ್ಲೆ. ಇವಾಗ ಹೋಗ್ಬೇಕು, ದರ್ಶನ ಮಾಡಕ್ ಹೋಗ್ಬೇಕು, ಮಂಜುನಾಥ ಸ್ವಾಮಿಯ ದರ್ಶನನ. ಇವಾಗ ಟಿಫನ್ ಮಾಡ್ಕೊಂಬರಕ್ ಹೊಂಟಿವಿ. ಹೋಗೋಣ. ಇದೇ ನೋಡಿ ನಾವು ಟಿಫನ್ ಮಾಡುವಂತ ಹೋಟೆಲ್. ಟಿಫನ್ ಮಾಡಕ ಬಿಲ್ ತಗೊಂಡವಿ, ಈಗ ಟಿಫನ್ ತಗೊಂಡ್ ಬರ್ರಿ.
ಇವಾಗ ಜಸ್ಟ್ ನಾಷ್ಟಾ ಮಾಡಕ್ ಕುತ್ಕೊಂಡ ನಾನು ಮಂಜಣ್ಣ. ಈಗ ನಾಷ್ಟಾ ಮಾಡ್ಕೊಂಡು. ಟೇಸ್ಟ್ ಹೇಗಿದೆ? ಆಯ್ತಾ? ಟಿಫನ್ ಮಾಡ್ಕೊಂಡು ಈಗ ಗುಡಿ ಹತ್ರ ಬಂದಿದ್ದೀವಿ. ಮಂಜಣ್ಣ ಮುಡಿ ಕೊಡೋಕೆ ಅವನ ಹರಕೆ ಹೊತ್ಕೊಂಡಿದ್ದ. ಈಗ ಅವನ ಮುಡಿ ಕೊಡ್ಬೇಕು. ಪ್ರತಿ ವರ್ಷದಂತೆ ಈ ವರ್ಷನ ಮುಡಿ ಕೊಡ್ತಾ ಇದ್ದಾನೆ. ಸತತವಾಗಿ 5ನೇ ವರ್ಷ ಅಂತ ಇದು ಅವನ ಹರಕೆ ತೀರಿಸ್ತಾ ಇರೋದು. ಈಗ ನದಿಯಲ್ಲಿ ಸ್ನಾನ ಮಾಡಕ್ ಹೊಂಟವಿ. ಸ್ನಾನ ಮಾಡ್ಕೊಂಡ್ ಬರ್ಬೇಕೀಗ. ಈಗ ಜಳಕ ಮಾಡಿ ನೆಕ್ಸ್ಟ್ ಗುಡಿಗೆ ಹೋಗ್ಬೇಕು, ದೇವಸ್ಥಾನಕ್ಕೆ. ಬರ್ರಿ ಜಳಕ ಮಾಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ನಾನು ಜಳಕ ಮಾಡಿ ನೆಕ್ಸ್ಟ್ ಗುಡಿಗೆ ಹೋಗ್ಬೇಕಂತಂದು ಹೊರಟಿದ್ದೀನಿ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ದೇವಸ್ಥಾನದ ಕಡೆ ಹೊಂಟವಿ, ಹೋಗಂಬರ್ರಿ. ಬ್ಯಾಗ್ ಇಡಾಕ ಒಂದು ಸಿಸ್ಟಮ್ ಮಾಡ್ಯಾರ ಇಲ್ಲಿ, ಅದು ಉಚಿತ ಸೇವೆ ಅಂತ, ಫ್ರೀ ಸರ್ವಿಸ್. ಇಲ್ಲೇ ಇಟ್ಟು ಹೋಗಂಬರ್ರಿ ನಮ್ಮ ಲಗೇಜ್ ಎಲ್ಲ. ಈಗ ಪಾಳೆ ಹಚ್ಕೊಂಡು ಹೊಂಟವಿ. ಇಲ್ಲಿ ಭಾರಿ ಖುಷಿ ಅಂದ್ರೆ ಖುಷಿ ಆಗತೈತಿ, ಯಾಕಂದ್ರೆ ಇಲ್ಲಿ ಫ್ಯಾನಿಂಗ್ ಗಾಳಿ ಮಸ್ತ್ ಬರತೈತಿ. ಜಳಕ ಮಾಡಿ ಬಂದದಕ್ಕೆ ಅದಕ್ಕೆ ಫುಲ್ ಕೋಲ್ಡ್. ಜಸ್ಟ್ ದೇವರ ದರ್ಶನ ಮಾಡ್ಕೊಂಡು ಪ್ರಸಾದ ತಗೊಂಡು ಇಲ್ಲೇ ನಿಂತ್ಕೊಂಡಿವಿ. ಹಾಯ್ ಫ್ರೆಂಡ್ಸ್, ನಾವು ಬೆಳಗ್ಗೆ 12:30ಗೆನ ಪಾಳೆ ಹಚ್ಚಿದ್ವಿ. ಈಗ ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ ಹೊರಗಡೆ ಗುಡಿ ದೇವಸ್ಥಾನದಿಂದ. ಇವಾಗ ಟೈಮ್ 4:30 ಆಗೈತಿ. ಈಗ ಊಟ ಮಾಡಕ್ಕೆ ಹೊಂಟೀವಿ. ಪ್ರಸಾದ ತಗೊಂಡು ನೆಕ್ಸ್ಟ್ ಡೆಸ್ಟಿನೇಷನ್ ಏನಿದೆ ನೋಡ್ಬೇಕು. ಧರ್ಮಸ್ಥಳ ಎಲ್ಲ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು ಎಲ್ಲ ಮುಗಿಸ್ಕೊಂಡು ಈಗ ಮುಗೀತು ಧರ್ಮಸ್ಥಳ ನೋಡೋದೆಲ್ಲ, ದೇವ್ರ ದರ್ಶನ ಆಯಿತು. ನೆಕ್ಸ್ಟ್ ಈಗ ಬೆಳ್ತಂಗಡಿಗೆ ಹೋಗಿ ಉಳ್ಕೋಬೇಕಂತ ಅನ್ಕೊಂಡವಿ. ನೋಡ್ಬೇಕು ಏನಾಗುತ್ತೆ ಅಂತ. ಈ ಕಡೆ ಸೈಡ್ ನಮಗೆ ಒಬ್ರು ಪರಿಚಯ ಇದ್ದಾರೆ, ಹರಿಶ್ಚಂದ್ರ ಸರ್ ಅಂತೇಳಿ. ಅವ್ರ ಊರು ಇಲ್ಲೇ ಬಾಜು ಇದೆ. ಅದಕ್ಕೆ ಅವ್ರ ಊರಿಗೆ ಬಸ್ಸಿಗೆ ಬರ್ರಿ ಅಂತ ಹೇಳಿದ್ರು ಅವರು. ಹೋಗ್ತಾ ಇದ್ದೀವಿ ಕೊಕ್ಕಡ ಅಂತೇಳಿ, ಅಲ್ಲಿ ಇಳ್ಕೊಳ್ರಿ ಅಂತ ಹೇಳಿದ್ದಾರೆ, ಅಲ್ಲಿ ಇಳ್ಕೋಬೇಕು. ಈಗ ಪ್ರಕೃತಿ ಮಡಿಲಲ್ಲಿ ನಮ್ಮ ಪಯಣ.
ವಾಸಂತಿ ನಲಿದಾಗ ಹಸಿರುಟ್ಟು ನಗುವಾಗ, ವನದೇವಿ ಅಡಿ ಮೇಲೆ ಅಡಿಯಿಟ್ಟು ಬರುವಾಗ, ಮುಗಿಲೊಂದು ಕರೆದಾಗ ನವಿಲೊಂದು ಮೆರೆವಾಗ, ಒಡಲಲ್ಲಿ ಹೊಸದೊಂದು ನವಜೀವ ಬಂದಾಗ, ಕೈ ಕೈ ಸೋತಾಗ ಮನವೆರಡು ಬೆರೆತಾಗ, ಮಿಡಿದಂತ ಹೊಸರಾಗ ಅದುವೇ ಅನುರಾಗ. ಬಾರ ನೀ ಬಂದು ನಿಂತಾಗ ನಿಂತು ನೀನ.
ಈಗ ನಮ್ಮ ಆತ್ಮೀಯರಾದಂಥ ಹರಿಶ್ಚಂದ್ರ ಸರ್ ಬಂದಿದ್ದಾರೆ ಕರ್ಕೊಂಡು ಹೋಗಕ್ಕೆ, ಹೋಗ್ಬೇಕು ಇವಾಗ.
ಮೂಡಿಬಾನಿ ಚಂದಿರ ನಸುಕಿನ ಕನಸಿನಲ್ಲಿ ನಿನ್ನ ನೆನಪೇ ಸುಂದರ ಬಾಡಿದ ಈ ಮನ ಬಯಸು ಹುಡುಗಿಯೂ ನೀನ ಅರಳುವ ಈ ಮನ.
ಈಗ ಆ ಕಡೆ ಜನರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂತ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೀವಿ. ನಮ್ಮ ಹರಿಶ್ಚಂದ್ರ ಸರ್ ತುಂಬಾ ಚೆನ್ನಾಗಿ ಹೇಳ್ತಾ ಹೋಗ್ತಾ ಇದ್ದಾರೆ ಅವರ ಜನ ಹೇಗೆ, ಅವ್ರ ವಾತಾವರಣ ಹೇಗಿರುತ್ತೆ ಅಂತ.
ಯಾವುದು ಈ ಅದು ಕೋಳಿದು ಗೊಬ್ಬರ ಅಲ್ವಾ, ಭಾರಿ ಹೀಟು, ಈ ಕಬ್ಬಿನ ಎಲ್ಲ ಕರಗೋಗತ್ತೆ ನಮ್ಮ ಬಾಡಿ ಎಲ್ಲ.
ಹ್ಮ್ ಅಮ್ಮಕ್ಕ ಸ್ಮೆಲ್ ಬರಲ್ಲ.
ಹಾ, ಸ್ಮೆಲ್ ಇನ್ನು ಹಾಕಿಲ್ಲ, ಇನ್ನು ತೊಳ್ದಿಲ್ಲ, ಫುಲ್ಲು ತೊಳ್ದಿಲ್ಲ. ನಾಳೆ ಇನ್ನು ಮನೇಲಿ ವಾಶ್ ಮಾಡ್ತೀವಿ. ಯಾವುದು ಇದರಲ್ಲಿ ಶಾಂಪು ಹಾಕಿ.
ಕಾಡಾನೆ ಊರೊಳಗೆ ಬರ್ತಾವ್ರಿ.
ರಾತ್ರಿ ಪೂರ್ವ ಬರ್ತವೆ, ತೋಟ ನುಗ್ತವೆ.
ಹಾ.
ಬಾಳೆ ಗಿಡ, ಅಡಿಕೆ ಗಿಡ, ತೆಂಗಿನ ಗಿಡ, ತೆಂಗಿನ ಮರ.
ಹಾ. ಹಾ.
ಬಾಳೆ ಗಿಡಗಂತ್ರ ಕಾಯಂ ಬಿಡ್ರಿ ಅವು.
ಹಾ, ಬಾಳೆ ಗಿಡ ಹೋಗ್ಲಿ ಬಿಡಿ, ಪರವಾಗಿಲ್ಲ.
ಹ್ಮ್.
ಇನ್ನು ಅಡಿಕೆ ಮರ, ತೆಂಗಿನ ಮರ ಉಡಿ ಪಡ್ತವೆ.
ಹಾ.
ಹ್ಮ್.
ಅಷ್ಟೊತ್ತಿಗೆ ಗನ್ನಿದ್ರೆ ಗನ್ನ ಹೊಡಿತೀವಿ, ಓಡ್ಬಿಡ್ತದೆ.
ಹಾ.
ಬೈಕ್ ತಗೊಂಡು ಬಂದು ನೀವು ಅಯ್ಯೋ ತೊಂದ್ರೆ.
ಅದೇ ಏನಾರ ಒಂದ್ ತೊಂದ್ರೆ ಆಗ್ಲಿ.
ಅಯ್ಯೋ, ಇಲ್ಲಿ ಯಾರು ಈ ಬೈಕ್ ಬಸ್ KSRTC ಬರ್ತಲ್ಲ, ಅವ್ರು ಬೈಕ್ ಈಗ ನೋಡಂಗಿಲ್ಲ, ಓಡ್ತು ದಬಾಯಿಸ್ಬಿಡ್ತಾರೆ, ಅಡಿಗೆ ಹಾಕ್ಬಿಡ್ತಾರೆ ಬೇಕಾರೆ ಅಂತ ಸುಮ್ಮನೆ ಪೆಟ್ಟು ಹಾಕಿದ್ರು.
ಇನ್ನೊಂದೇ ವಿಸ್ಮಯ ತೋರಿ.
ಈಗ ಊಟ ಮಾಡಕ್ ಬಂದ್ವಿ, ಮಲ್ನಾಡು ಹೋಟೆಲ್ ಅಂತ ಇದು. ಇದು ಇರೋದು ಎಲ್ಲಿ ಅಂದ್ರೆ ಮಂಗಳೂರು ಟು ಬೆಂಗಳೂರು ಹೈವೇ ಒಳಗೆ ಬರ್ತೈತೆ ನೋಡಿ. ಈ ಮಲೆನಾಡ ಊಟ ಹೇಗಿದೆ ಅಂತ ಸವಿಯೋಣ ಬನ್ನಿ ಫ್ರೆಂಡ್ಸ್.
తీపి కన్నా ఇంకా తీయనైనా నేనే ఏది అంటే వెంటనే నీ పేరని అంటానే. హాయి కన్నా ఎంతో హాయిదైనా చోటే ఏమిటంటే నువ్వు వెళ్ళే దారని అంటానే.
ಊಟ ಮಾತ್ರ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಸೂಪರ್ ಆಗಿದೆ.
నీలాల ఆకాశం నా నీలం లేదంటే.
ಈಗ ಊಟ ಮುಗಿಸ್ಕೊಂಡು ಗಾಡಿ ಸ್ಟಾರ್ಟ್ ಮಾಡಿದ್ರು, ಅದು ಯಾಕೋ ಸ್ಟಾರ್ಟ್ ಆಗ್ಲಿಲ್ಲ. ಅವ್ರ ಮಗ ಇನ್ನೊಂದು ಕಾರ್ ತಗೊಂಬಂದ್ರು, ಅದರಲ್ಲಿ ಅವ್ರ ಮನೆಗೆ ಹೋಗ್ತಾ ಇದ್ದೇವೆ ಈಗ.
ಸವಿಯೋ ಕಾಲ ಕೂಡ ಸವಿಯೋ ತರಾನ ಪ್ರೀತಿ ಮಾಡು ಹರಿದ ಮಜನು ತರ ಹೀಗೆ ತಾನೇ ಪ್ರೇಮ ಸರಿಸಿತು ಜಗವ.
ತಾನೇ ಪ್ರೇಮ. ಸರ್ ಮನೆಯಲ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡಿದ್ರು ನಮ್ಮ ಜೊತೆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಕಾಳಜಿ ಮಾಡಿದ್ರು.
ಬೆಳಕಿನ ಕವಿತೆ ಬೆಳಗ್ಗೆ ಸೋತೆ ಬೆಳಗಿತಲೇ ಬೆಳಗು
ನಮಗೆ ಮಲ್ಕೊಳಕ್ ಒಂದು ರೂಮ್ ಕೊಟ್ಟಿದ್ದಾರೆ. ಇದೆ ನೋಡ್ರಿ ನಮ್ಮ ರೂಮ್. ಫಸ್ಟ್ ಡೇ ಜರ್ನಿ ತುಂಬಾ ಚೆನ್ನಾಗಾಯ್ತು.
ಬಿಸಿಲಿಗೆ ಅಂಗಿ ತುಡಿಸಿದ ಗೀತಿ.
ಜರ್ನಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. Thank you, good night, bye bye, take care.